ಗುಂಡಿ ಬಿದ್ದಿರುವ ರಸ್ತೆಗಳು, ವಾಹನ ಸವಾರರ ಪರದಾಟ. ಆಚಾರ್ಯ ಕಾಲೇಜಿನಿಂದ ಮಾಕಳಿಗೆ ಸಂಪರ್ಕ ಕಲ್ಪಿಸುವ ರಸ್ತೆ ಯಲಹಂಕ ವಿಧಾನಸಭಾ ಕ್ಷೇತ್ರದ ಆಚಾರ್ಯ ಕಾಲೇಜು ರಸ್ತೆ ಗುಂಡಿಯೊಳಗೆ ಕುಳಿತು ಸಾರ್ವಜನಿಕರಿಂದ ಪ್ರತಿಭಟನೆ. ರಸ್ತೆ ಸರಿಪಡಿಸುವಂತೆ ಅಧಿಕಾರಿಗಳ ವಿರುದ್ಧ ಧಿಕ್ಕಾರ ಕೂಗಿದ್ದಾರೆ ಗ್ರಾಮಸ್ಥರು. ಕಸಘಟ್ಟಪುರ ಗ್ರಾಮ ಪಂಚಾಯತಿಗೆ ಸೇರಿರುವ ರಸ್ತೆ.
ಲೈಟ್ ಇಲ್ಲ, ಸ್ಟ್ರೀಟ್ ಲೈಟ್ ಇಲ್ಲ, ರೋಡ್ ಲೈಟ್ ಇಲ್ಲ, ಯಾವ್ದಿಲ್ಲ ಈ ಕಡೆ. ಅಧಿಕಾರಿಗಳು ಎಲ್ಲಿ ಬರಲ್ಲ, ಯಾರು ಬರ್ತಾ ಇಲ್ಲ ಇಲ್ಲಿ. ಆ?
ಯಾವ ಅಧಿಕಾರಿಗಳು ಈ ಕಡೆಗೆ ಗಮನ ಹರಿಸಲ್ಲ. ಯಾವುದೇ ಒಂದು ನಮಗೆ ಸೌಲಭ್ಯತೆ ಯಾವ ತರನು ಕೊಡಲ್ಲ ಇಲ್ಲಿ.
ಧಿಕ್ಕಾರ ಧಿಕ್ಕಾರ, ಅಧಿಕಾರಿ ಅಧಿಕಾರಿಗಳಿಗೆ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ, ಶಾಸಕರ ವಿರುದ್ಧ ಅಧಿಕಾರಿಗಳಿಗೆ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ.
ಸರ್, ಇದು ರೋಡ್ ಚೆನ್ನಾಗಿಲ್ಲ. ಈ ರೋಡಿಂದ ಗಾಡಿ ನಡಿಯಕ್ಕಾಗಲ್ಲ. ಫ್ಯಾಮಿಲಿಗಳು ಹೋಗ್ಬೇಕು, ಮಕ್ಳುಗಳು ಹೋಗ್ಬೇಕು, ಎಲ್ಲ ಪ್ರಾಬ್ಲಮ್ ಇದೆ. ನೀರು ಅಂದ್ರೆ ನೀರು, ಅದು ವರ್ಷ ಅಂದ್ರೆ ತುಂಬಾ ನೀರು ಬರ್ ಬರ್ತದೆ ಇಲ್ಲಿ. ಅಷ್ಟು ಪ್ರಾಬ್ಲಮ್ ಇದೆ ಸರ್ ಇಲ್ಲಿ. ಲೈಟ್ ಇಲ್ಲ, ಸ್ಟ್ರೀಟ್ ಲೈಟ್ ಇಲ್ಲ, ರೋಡ್ ಲೈಟ್ ಇಲ್ಲ, ಯಾವುದಿಲ್ಲ ಈ ಕಡೆ. ಎಲ್ಲ ಕಾಲೇಜ್ ಹುಡುಗರು ರಾತ್ರಿ ಓಡ್ತಾ ಇದ್ರ, ಯಾರು ನೋಡೋಕ್ಕಾಗಲ್ಲ. ಎಲ್ಲ ರೌಡಿಸಂ ಮಾಡು ಮಾಡ್ತಾರೆ ಜಾಸ್ತಿ ಈ ಕಡೆ. ಪ್ರಾಬ್ಲಮ್ ಸ್ವಲ್ಪ ಇದೇ. ನಾನು ಐದು ವರ್ಷ ಅಂತ ನೋಡ್ತಾ ಇದ್ದೀನಿ ಇದು. ಅಧಿಕಾರಿಗಳು ಎಲ್ಲಿ ಬರಲ್ಲ, ಯಾರು ಬರ್ತಾ ಇಲ್ಲ ಇಲ್ಲಿ. ಆ?
ಸರ್, ಇದು ಕುದುರೆಗೆರೆಯಿಂದ ಬಂದು ಚಿಕ್ಕಬಾಣಾವರ ಕಲೆಕ್ಷನ್ ಆಗೋಂಥ ರೋಡ್ ಇದು. ಯಾಕಂದ್ರೆ ಯಾಕಂದ್ರೆ ಇದೊಂದು ಹೃದಯ ಭಾಗ ಅಂತಾನೆ ಹೇಳ್ಬೋದು ಇದೊಂದು ರೋಡಿಗೆ. ಈ ರೋಡಲ್ಲಿ ನಮ್ಗೊಂದು ಏಳ್ನೂರು ಮೀಟ್ರ್ ಇಲ್ಲಿಗೆ ತುಂಬಾ ನರಕ ಅಂದ್ರೆ, ಯಾಕಂದ್ರೆ ಇದು ಯಲಹಂಕ ಬಾರ್ಡ್ರ್ ಬಂದು ಸೇರುತ್ತೆ ಇದು. ಈ ಕಡೆಗೆ ಮಾದಕನಹಳ್ಳಿ ಸೇರುತ್ತೆ, ಈ ಕಡೆಗೆ ನಮಗೆ ಹುಳಿ ಚಿಕ್ಕನಹಳ್ಳಿ ಪಂಚಾಯತಿಗೆ ಬಂದು ಸೇರುತ್ತೆ. ಹಂಗಾಗಿ ಇದು ಯಾವ ತರ ಅಂದ್ರೆ ಮಲ್ತಾಯಿ ಧೋರಣೆ ತೋರಿಸ್ತಾ ಇದಾರೆ ಇಲ್ಲಿ. ಯಾವ ಅಧಿಕಾರಿಗಳು ಈ ಕಡೆಗೆ ಗಮನ ಹರಿಸಲ್ಲ, ಯಾವುದೇ ಒಂದು ನಮಗೆ ಸೌಲಭ್ಯತೆ ಯಾವ ತರನು ಕೊಡಲ್ಲ ಇಲ್ಲಿ. ಒಂದು ಬೀದಿ ದೀಪಗಳು ಇಲ್ಲ, ಬೇಕಾದ್ರೆ ನೋಡ್ಬೋದು ನೀವು. ಅಲ್ಲಿಂದ ಇಲ್ಲಿಗೆ ಸಂಜೆ ಹೊತ್ತು ಮಕ್ಳಿಗೆ ಟ್ಯೂಷನಿಂದ ಶಾಲೆಯಿಂದ ಕರ್ಕೊಂಡು ಹೋಗ್ಬೇಕು ಅಂದ್ರು ಇಲ್ಲಿ ಒಂದು ಯಾವ ತರ ದುರ್ಘಟನೆ ನಡೆದ್ರು ಯಾರೇ ಒಂದು ಅಧಿಕಾರಿಗಳು ಇಲ್ಲಿ ಬಂದು ಕೇಳೋಂಥ ಒಂದು ಸೌಜನ್ಯತೆ ಕೂಡ ಇಲ್ಲ ಇಲ್ಲಿ. ಹುಳಿ ಚಿಕ್ಕನಹಳ್ಳಿ ಪಂಚಾಯತ್ಗೆ ಬಂದು ಸೇರುತ್ತೆ, ಈ ಕಡೆಗೆ ನೋಡಿದ್ರೆ ಮಾದಕನಹಳ್ಳಿ ಪಂಚಾಯತ್ಗೆ. ಇಲ್ಲಿ ಬಂದು ವೀಲಿಂಗ್ಗಳು ಮಾಡೋದು ಹುಡುಗರು, ಈ ರೋಡಲ್ಲೂ ಬಿಡಲ್ಲ ಇಲ್ಲಿ ವೀಲಿಂಗ್ಗಳು. ಯಾವ ತರ ಅಧಿಕಾರಿಗಳು ಇದಾರೆ ಅಂದ್ರೆ ಇಲ್ಲಿ ಒಂದು ಒಂದು ಪೊಲೀಸ್ ಸಿಬ್ಬಂದಿ ಬಂದೊಂದು ವೈಶಳದೊಂದು ವ್ಯವಸ್ಥೆ ಕೂಡ ಒಂದು ಇಲ್ಲ ಇಲ್ಲಿ. ಯಾಕಂದ್ರೆ ಇದೇ ಯಾರು ನಾವು ತಟ್ ಕೇಳ್ತೀವಿ ಅಂತ ಅಂದ್ರೆ ನಮ್ಮ ವಿರುದ್ಧವಾಗಿ ಬೇಕಾದ್ರೆ ಕೇಸ್ ಹಾಕುವಂತ ಜನಗಳಿದಾರೆ ಇಲ್ಲಿ. ಇದು ಇದು ನೋಡ್ರಿ, ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ಗುಂಡಿ ಕೊಟ್ಟರುಗಳು ಎಷ್ಟು ಆಗಿದಾವೆ ಅಂದ್ರೆ ಯಾರು ಒಂದು ಪ್ರೆಗ್ನೆಂಟ್ ಆಗಿರೋ ಲೇಡಿ ಕರ್ಕೊಂಡು ಹೋಗ್ತೀವಿ, ಇಲ್ಲಿಂದ ಒಂದು ನೂರು ಮೀಟರ್ ಹೋಗೋಷ್ಟೊತ್ತಿಗೆ ಅವರಿಗೆ ಡೆಲಿವರಿ ಆಗ್ಬಿಡುತ್ತೆ. ಆ ತರ ಐತೆ ರೋಡ್ಗಳು ಇಲ್ಲಿ. ಯಾರು ಹೋಗಿ ನಾವು ಹುಳಿ ಚಿಕ್ಕನಹಳ್ಳಿ ಪಂಚಾಯತ್ಗೆ ಬರುತ್ತೆ ಸರ್, ಹಿಂಗಾಗಿದೆ ತೊಂದರೆ ಆಗಿದೆ ಅಂತ ನಾವು ಕೇಳಕ್ ಹೋದ್ರೆ ನಮ್ಮ ವಿರುದ್ಧವಾಗಿ ನಮ್ಗೆ ಬೇಕಾದ್ರೆ ದೌರ್ಜನ್ಯವಾಗಿ ಪಿ ಡಿ ಒ ಮಾತಾಡ್ ಕಳಿಸ್ತಾರೆ. ಆ ತರ ಐತೆ. ಒಂದು ಬೀದಿ ದೀಪ ಇಲ್ಲ, ಒಂದು ರೋಡ್ ಸರಿಗಿಲ್ಲ. ನೋಡ್ರಿ, ಅಲ್ಲಿಂದ ಇನ್ನೂರೈವತ್ತು ಮೀಟ್ರ್ ಅಲ್ಲಿಗೆ ಇನ್ನೂರೈವತ್ತು ಮೀಟರ್ ಅಲ್ಲಿಗೆ ರೋಡ್ ಆಗಿದೆ. ಅಲ್ಲಿಂದ ಇಲ್ಲಿಗೆ ಒಂದು ಇನ್ನೂರಿಂದ ಇನ್ನೂರೈವತ್ತು ಮೀಟರ್ ರೋಡ್ ಇದೆ, ಪೆಂಡಿಂಗ್ ಇದೆ. ಅದು ಒಂದು ಹಾಕೊಡಕ್ಕೆ ಇನ್ನಿವರೆಗೂ ಯಾವ ಅಧಿಕಾರಿಗಳು ಮುಂದೆ ಬರ್ತಾ ಇಲ್ಲ ಇಲ್ಲಿಗೆ.
ಸರ್, ನನ್ನ ಹೆಸರು ಜಗದೀಶ್ ಅಂತ. ಇಲ್ಲಿ ನಾನು ಬಂದು ಸುಮಾರು ನಾಲ್ಕೂವರೆ ವರ್ಷ ಆಯಿತು. ಸೊ ಅಲ್ಲಿಂದನೂ ಮುಂಚೆ ಈಗಾರ ಅರ್ಧ ಮಾಡಿದ್ದಾರೆ ಸಿಮೆಂಟ್ ರೋಡು. ಅದಕ್ಕಿಂತ ಮುಂಚೆ ಏನೂ ಇರಲಿಲ್ಲ, ಇದೇ ಥರನೇ ಇತ್ತು ರೋಡು. ಇಲ್ಲಿ ಏನಾಗಿದೆ ಅಂದರೆ ವೆಹಿಕಲ್ಗಳು ಬರಬೇಕಾದ್ರೆ ಸ್ವಲ್ಪ ಆಕ್ಸಿಡೆಂಟ್ ಆಗೋದು ಈ ಥರ ಆಗತ್ತೆ. ಯಾಕೆಂದರೆ ತುಂಬ ಗುಂಡಿ ಇದೆ ಇಲ್ಲಿ. ಈಗ ಏನು ಕಾರಣ ಅಂತ ಗೊತ್ತಿಲ್ಲ, ಅರ್ಧ ಮಾಡಿದ್ದಾರೆ, ಮತ್ತೆ ಅರ್ಧ ಫಿನಿಶ್ ಮಾಡಿಲ್ಲ. ಇಲ್ಲಿಂದ ಅರ್ಧ ಓಡಾಡೋಕ್ಕೆ ಆಗಲ್ಲ, ಅಷ್ಟೊಂದು ತುಂಬ ರೋಡು ಹದಗೆಟ್ಟೋಗಿದೆ. ಮಳೆ ಬಂದ್ರಂತೂ ವೆಹಿಕಲ್ಗಳು ಹೋಗೋಕ್ಕೆ ಆಗಲ್ಲ, ಎಲ್ಲ ನೀರು ತುಂಬ್ಕೊಂಬಿಟ್ಟು ಆಮೇಲೆ ಗೊಚ್ಚೆ ರಾಡಿ ಥರ ಆಗ್ಬಿಡತ್ತೆ ಇಲ್ಲಿ. ಅಲ್ಲಿಂದ ಅಲ್ಲಿಗೆ ನೀರು ಜಾಸ್ತಿ ತುಂಬ್ಕೊತದೆ. ಆಮೇಲೆ ಇಲ್ಲಿ ತುಂಬ ಈಗ ವೆಹಿಕಲ್ಗಳು ಜಾಸ್ತಿ ಆಗಿದೆ. ಯಾಕೆಂದರೆ ಇಲ್ಲಿ ಆರ್ ಎಮ್ ಸಿ ಯಾರ್ಡ್ ಇದೆ, ಕನೆಕ್ಟಿಂಗ್ ರೋಡ್ ಆಗಿಬಿಟ್ಟಿದೆ. ಇಲ್ಲಿಂದ ಆರ್ ಎಮ್ ಸಿಗೆ ಪ್ಲಸ್ ಈ ಕಡೆ ಮುಂದೆ ಆಲೂರ್ಗೆ ಹೋಗೋಕ್ಕೆ, ಮಾಕ್ಲಿ ಹೋಗೋಕ್ಕೆ ಈಗ ಬಸ್ಗಳು ಜಾಸ್ತಿ ಓಡಾಡ್ತಾ ಇದೆ. ಈ ಥರ ಟಿಪ್ಪರ್ ಗಾಡಿಗಳು, ತುಂಬ ಹೆವಿ ಲೋಡ್ ಗಾಡಿಗಳು, ಈಗ ಕನ್ಸ್ಟ್ರಕ್ಷನ್ನು ತುಂಬ ನಡೀತಾ ಇದೆ. ಹಂಗಾಗಿ ಏನಾಗಿದೆ, ಸ್ವಲ್ಪ ವೆಹಿಕಲ್ಗಳದ್ದು ಇದು ಜಾಸ್ತಿ ಆಗ್ತಾ ಇದೆ ಓಡಾಟ. ಹಾಗಾಗಿ ರೋಡು ತುಂಬ ಹದಗೆಟ್ಟಿದೆ. ಇದನ್ನು ಸ್ವಲ್ಪ ಅಧಿಕಾರಿಗಳು ಗಮನ ತಗೊಂಡು ಏನು ಅರ್ಧ ರೋಡ್ ಮಾಡಿದಾರಲ್ಲ ಅದನ್ನು ಸ್ವಲ್ಪ ಪೂರ್ತಿ ಕ್ಲಿಯರ್ ಮಾಡಿಕೊಟ್ರೆ ಇಲ್ಲಿನ ಜನಗಳಿಗೆ ಎಲ್ಲರಿಗೂ ಸ್ವಲ್ಪ ಒಂದು ಅನುಕೂಲ ಆಗತ್ತೆ. ಹಾಗಾಗಿ ನಾವು ಅಧಿಕಾರಿ ಗಮನಕ್ಕೂ ತಂದಿದ್ದೀವಿ. ಬಟ್ ಅದೇನು ಅರ್ಧ ಮಾಡಿದ್ದಾರೆ, ಬಟ್ ಇನ್ನರ್ಧ ಯಾವ ಕಾರಣಕ್ಕೋಸ್ಕರ ನಿಲ್ಸಿದ್ದಾರೆ ಅನ್ನೋದು ನಮ್ಗೆ ಇನ್ನೂ ಗೊತ್ತಿಲ್ಲ ಅನ್ನೋದು ನಮ್ಮ ಅಭಿಪ್ರಾಯ.
ಕೇಳಿದ್ದೀರಾ ರೀಸನ್? ರಾತ್ರಿ.
ಅದು ಇಲ್ಲ ನೋಡಿ, ಬೀದಿ ದೀಪಗಳೇ ಇಲ್ಲ ಇಲ್ಲಿ. ಅಲ್ಲಿ ತನಕ ಎಂಡ್ ಆಗತ್ತಷ್ಟೇ, ಅಲ್ಲಿಂದ ಮುಂದಕ್ಕಿಲ್ಲ. ಬಟ್ ಅಲ್ಲೊಂದಿದೆ. ಬಟ್ ನಾವು ಮಾತ್ರ ಅಲ್ಲಿ ಹೇಳ್ಬಿಟ್ಟು ನಾವೊಂದು ನಮ್ಮ ಅಂಗಡಿಗಳಿಗೆ ಅಂತ ಅಲ್ಲಿ ಹಾಕ್ಸ್ಕೊಂಡಿದೀವಿ. ಅದು ಬಿಟ್ರೆ ಬೇರೆ ಏನು ದೀಪಿ ಬೀದಿ ದೀಪ ಇಲ್ಲ. ಬೀದಿ ಹೋಗ್ತಾರಲ್ಲ, ನಡ್ಕೊಂಡು ಹೋಗೋರಿಗೆ ಅವ್ರಿಗೆಲ್ಲ ತುಂಬಾ ಪ್ರಾಬ್ಲಮ್ ಆಗಿದೆ. ರಾಬ್ರಿಗಳಾಗೋದು ಇದು ಸ್ವಲ್ಪ ಆಗತ್ತೆ, ಸ್ವಲ್ಪ ಗಮನ ಹರಿಸಿ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.